Apart this, sir, what is your opinion about Sameer M D son of Shabeer?
See, Sameer ಆರಂಭದ ಅಲ್ಲ ಆರಂಭದ ಮೊದಲ ವಿಡಿಯೋ ಬಂದಾಗ ನಾನು ಹರಕೆ ಕುರಿ ಅನ್ಕೊಂಡಿದ್ದೆ ಸಮೀರ್ನ.
ಅಂದ್ರೆ ಈ ಈ ಕೇಸ್ನ ಬಿಟ್ಬಿಟ್ಟು
ಬಟ್ ಇದು ಹರಕೆ ಕುರಿ ಅಲ್ಲ, ಅದು ಇವಾಗ ಕೊಬ್ಬಿದ ಕುರಿ. ಕೊಬ್ಬಿದ ಕುರಿ. ಇಪ್ಪತ್ತೊಂದು ವರ್ಷ ಮೀಡಿಯಾದಲ್ಲಿ ತನ್ನ ಕೂದಲು ಉದುರಿಸ್ಕೊಂಡಿದ್ದಲ್ಲದೆ ತನ್ನ ಬದುಕನ್ನೇ ಸವೆಸಿ ಕೆಲಸ ಮಾಡಿದ ಅಜಿತ್ಗೆ ಪ್ರೊಫೆಷನಲಿಸಮ್ ಇಲ್ವಂತೆ. ಮೂರು ಎ ಐ ವಿಡಿಯೋ ಮಾಡಿದ್ದಕ್ಕೆ ಇವನ ಜೊತೆಗೆ ಡಿಸ್ಕಷನ್ಗೆ veerendra heggade ಬರ್ಬೇಕಂತೆ.
ಅಂದ್ರೆ ಅವ್ನು ಕೇಳಿದ್ರೆ ತಪ್ಪೇನು ಅಂತ ಕೆಲವರು ವೀರೇಂದ್ರ ಹೆಗ್ಗಡೆ ಅವ್ರ ಕರ್ಸ್ಕೂರ್ಸಿ ಅವಾಗ ಸಮೀರ್ ಬರ್ತಾರೆ.
ಏನ್ ತಪ್ಪು? ಈ ನನ್ನ ಮಗ ಒಂದೇ ಒಂದು ಸಾಕ್ಷಿ ಕೊಟ್ಟಿದ್ರೆ, ಒಂದು ಪ್ರೂಫ್ ಕೊಟ್ಟಿದ್ರೆ ಕರ್ದು ಕೂರಿಸ್ಬೋದಿತ್ತೇನೋ. ಎ ಐ ವಿಡಿಯೋ ಮಾಡಿದ ಮಾಡಿದ ಮಾಡ್ದವನ್ನ ಕರ್ಕೊಂಬಂದು veerendra heggade ಎದುರುಗಡೆ ಕೂರಿಸ್ತೀಯ?
ಅದನ್ನು ವಾದ ಮಾಡ್ತಾರೆ ಜನ ಕೆಲವರು.
ಅಲ್ಲಲ್ಲ, ಜ ಸಿ ಜನ ತಪ್ಪಿಲ್ಲ ಗುರು, ನಾನು ಹೇಗೆ ಹೇಳ್ತೀನಿ, ಜನ ತಪ್ಪಿಲ್ಲ ಗುರು.
ಅಂದ್ರೆ ನಾನು ಕಂಪ್ಲೀಟ್ ಆಗಿ ಈ ಇಂಟರ್ವ್ಯೂನಲ್ಲಿ ಜನರ ಆಂಗಲ್ ಜನ ಏನೇನ್ ಕ್ವಶನ್ ಕೇಳ್ತಿದ್ದಾರೆ ಅನ್ನೋದನ್ನ ನಾನು ನಿಮ್ ನಿಮ್ಗೆ ಹೇಳ್ದೆ.
ಜನ ನಾನು ಕರೆಕ್ಟ್, ಜನರ ತಪ್ಪೇ ಇಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಜನ ಸಮೂಹ ಸನ್ನಿಗೆ ಒಳಗಾಗಿದ್ದಾರೆ. ಅದು ಸಿನಿಮಾ ತರ ನೋಡಿದ್ದಾರೆ ಗುರು. ಅದನ್ನ ಸ್ಟೋರಿ ಅವರು ಡಿಸ್ಕ್ಲೇಮರ್ ನೋಡ್ಬಿಟ್ಟಿದ್ರೆ ಮುಗ್ದೋಗ್ಬಿಟ್ಟಿತ್ತು. ಇದೊಂದು ಸಿನಿಮಾದಲ್ಲಿ ನೋಡ್ದಂಗೆ ಇದೊಂದು ಕಾಲ್ಪನಿಕ ಕತೆ ಅಂತ ನೋಡ್ಕೊಂಡ್ಬಿಟ್ಟಿದ್ರೆ ಸಿನಿಮಾ ತರ ನೋಡ್ಬಿಟ್ಟು ಬಂದ್ಬಿಟ್ರು ಅವರು, ಎಂಜಾಯ್ ಮಾಡ್ಬಿಟ್ಟು ಬಂದ್ಬಿಟ್ರು ಅವರು. ಅರ್ಥ ಆಯ್ತಾ? ಅವ್ರು ಸಿನಿಮಾ ತರ ನೋಡ್ಲಿಲ್ಲ ಅದನ್ನ, ಅದನ್ನ ಡಾಕ್ಯುಮೆಂಟ್ರಿ ತರ ನೋಡ್ದಂಗೆ ನೋಡ್ಬಿಟ್ರು. ಅದೇ ಸಮಸ್ಯೆ ಆಗಿದೆ ಅಷ್ಟೇ.
ಅದೇ ಅಪಾರ್ಟ್ this case ಬಿಟ್ರೆ ಸಮೀರ್ ವಿಡಿಯೋಸ್ ನೋಡಿದಾಗ ಏನ್ ಅನ್ಸುತ್ತೆ?
ಏನಲ್ಲ ಅಂದ್ರೆ ನಾನು ಹೇಳ್ತಾ ಇದ್ದೀನಿ ಇವಾಗ ಪಾಪ ಹುಡುಗ ಆರು ತಿಂಗಳ ಕೆಳಗಡೆ ಬೆಟ್ಟಿಂಗ್ ಪ್ರಮೋಷನ್ನು ದೇವೂದ್ ಸ್ಟೋರಿ ಎಲ್ಲ ಹೇಳ್ಕೊಂಡು ವಿಡಿಯೋ ಮಾಡ್ತಾ ಇದ್ದ. ನಿಮ್ಗೆ ಚೆನ್ನಾಗಿ ಗ್ರಾಫಿಕ್ಸ್ ಗಿಫಿಕ್ಸ್ ಮಾಡ್ತಾನೆ ಅಂತ ಒಂದು ಟೀಮ್ ಅವ್ರು ನೋಡ್ದು, ಹಾಂ ಇವ್ನು ಹಿಡ್ಕೊಂಡು ಕತೆ ಹೇಳ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಬಂದ್ರು. ಇವೆಲ್ಲ ವೆಲ್ ಪ್ಲ್ಯಾಂಡ್. ಪಾಪ ಹುಡುಗಿ ಏನು ಆ ಹುಡುಗನ್ಗೆ ಇವಾಗ ಏನು ಅಂತಂದರೆ ಒಂದಿಷ್ಟು ಫಾಲೋವರ್ಸು ಇದು ಬಂದ ತಕ್ಷಣ ಸ್ವಲ್ಪ ಆರದಲ್ಲಿದ್ದಾನೆ ಪಾಪ. ಅವ್ನು ಅವ್ನು ಹೇಳ್ತೀನಿ, ಅವ್ನ ಜೀವನ ಪೂರ್ತಿ ಅವ್ನು ಕೋರ್ಟಲ್ಲೇ ಕಳೆದ್ಬಿಡ್ತಾನೆ, ಜೀವನ ಪೂರ್ತಿ ಕೋರ್ಟಲ್ಲಿ ಕಳೆದ್ಬಿಡ್ತಾನೆ. ಪಾಪ ಎಲ್ಲದಕ್ಕೂ ಅವ್ನು ಸಾಕ್ಷಿ ಒದಗಿಸ್ಬೇಕಾಗತ್ತೆ, ಎಲ್ಲದಕ್ಕೂ ಪ್ರೂಫ್ ಕೊಡಬೇಕಾಗತ್ತೆ, ಎಲ್ಲದನ್ನು ಅನುಭವಿಸ್ಬೇಕಾಗತ್ತೆ. ಸು ಸುಮಾರು ಆ ಹುಡುಗನ ತಂದು ಸಿಕ್ಸಿ ಪಾಪ ಸಮಸ್ಯೆ ಮಾಡ್ಬಿಟ್ಟಿದ್ದಾರೆ. ಗೊತ್ತಿಲ್ಲ ಹುಡುಗಂಗೆ ಈಗ ಗೊತ್ತಾಗಲ್ಲ, ಇವಾಗ ಒಂಥರ ಚೆನ್ನಾಗಿ ಅನ್ನಿಸ್ತಾ ಸೇಮ್ ಈಗ ಈಗ ಜನ ಸಮೀರನ್ನ ನಂಬಿದ ಹಾಗೆ ಸಮೀರ್ ಇನ್ಯಾರನ್ನೋ ನಂಬಿದ್ದಕ್ಕೆ ಈ ಸಮಸ್ಯೆ ಆಗಿರೋದಷ್ಟೇ.
ಆ ನಂಬಿಕೆ ಸುಳ್ಳಾಗಿದೆ.
ಈಗ ನನಗೆ ನಿನಗೆ ಈಗ ನನಗೆ ನಿನಗೆ ಕರೆದ್ಬಿಟ್ಟು ನೋಡು ಒಂದು ವಿಡಿಯೋ ಮಾಡಬೇಕು, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ನಾವು ಫಸ್ಟ್ ಏನು ಕೇಳ್ತೀವಿ, ಗುರು ಇದಕ್ಕೆ ಸಾಕ್ಷಿ ಏನಿದೆ, ಇದಕ್ಕೆ ಪ್ರೂಫ್ ಏನಿದೆ, ನಮ್ಮ ಹತ್ರ ಏನೇನಿದೆ, ಯಾಕಂದ್ರೆ ನಾನು ಲೀಗಲಿ ಸೇಫ್ ಆಗಿರ್ಬೇಕು ಫಸ್ಟ್.
ನಿಮ್ಮ ಹತ್ರ ಏನಿದೆ ನಂಗೆ ತೋರಿಸಿದ್ರೆ ಆಮೇಲೆ ನಾನು ಮಾತಾಡೋಕೆ ನಂಗೆ ಧೈರ್ಯ ಬರುತ್ತೆ.
ಹಾಂ ಹೌದಾ? ಯಾವುದೋ ಮೊನ್ನೆ ಯಾವುದೋ ಒಂದು ಕೇಸಿಗೆ ಸಂಬಂಧಪಟ್ಟಂಗೆ ನಾನು ನೀನು ಮಾತಾಡ್ಬೇಕು, ನಾನು ಏನಂದೆ, ನಾನು ನಾನು ನಿನಗೆ ಹೋಗೋದು ಸ್ಟೋರಿ ಮಾಡ್ಕೊಂಬ ಅಂದ ತಕ್ಷಣ ನೀನೇನಂದೆ, ಅಣ್ಣ ಅದಕ್ಕೆ ಪ್ರೂಫ್ ಏನಿದೆ, ಅದಕ್ಕೇನು ಡಾಕ್ಯುಮೆಂಟ್ ಇದೆ, ಯಾಕಂದರೆ ನನಗೂ ರಿಸ್ಕ್ ಆಗಬಾರ್ದು ಅಂತ. ಸೊ ನಾವು ಹಂಗೆ ಯೋಚನೆ ಮಾಡೋರು. ಇಲ್ಲಿ ಮನುಷ್ಯನಿಗೆ script, A I, audio, shoot, edit, disclaimer, post.
ಅಂದ್ರೆ ಹೇಳೋ ಪ್ರಕಾರ ನಾಳೆ ಇದೆಲ್ಲ ಸುಳ್ಳು, ನಾನು ಯಾರೋ ತೋಡಿದ ವ್ಯೂಹಕ್ಕೆ ಅವ್ಯೂಹಕ್ಕೆ ಬಿದ್ದಿದ್ದೀನಿ ಅಂತ ಅವನಿಗೆ ಗೊತ್ತಾದ ದಿನನೂ ಕೂಡ ಆತ ಹೊರಗಡೆ ಬರೋದಕ್ಕಾಗೋದಿಲ್ಲ.
ಅಲ್ಲ, ನಾನು ಹೇಳ್ತಿರೋದು ಎರಡೇ ಆಪ್ಷನ್ ಇರೋದು. ಇಲ್ಲ ಅಲ್ಲಿ ಹೋಗಿ ಹೌದು ನಂದು ತಪ್ಪಾಗಿದೆ, ನಾನು ಸುಳ್ಳು ಸುಳ್ಳು ಮಾಡಿದ್ದೀನಿ, ತಪ್ಪು ಮಾಡಿದ್ದೀನಿ, ಅದು ಕಾಲ್ಪನಿಕ ಕತೆ ಅಂತ ಹೇಳಬೇಕು. ಇಲ್ಲ ಅಂತಂದರೆ ಹೇಳಿರುವ ಅಷ್ಟಕ್ಕೂ ಸಾಕ್ಷಿ ಒದಗಿಸ್ಬೇಕು. ಎರಡೇ ಆಪ್ಷನ್. ಇನ್ನೇನಿದೆ?
ಹೇಳಿರುವ ಅಷ್ಟಕ್ಕೂ ಸಾಕ್ಷಿ ಒದಗಿಸ್ಬೇಕು. ತಪ್ಪ ತಪ್ಪಾಯ್ತಂದ್ರೆ ನನಗೆ ಇಲ್ಲ, ನಾನು ಕಾಲ್ಪನಿಕ, ನಾನು ಡಿಸ್ಕ್ಲೈಮರ್ ಹಾಕ್ತೇನೆ, ಕಾಲ್ಪನಿಕ, ಅದು ಒರಿಜಿನಲ್ ಸ್ಟೋರಿ ಅಲ್ಲ, ಜನ ನಂಬಿಟ್ಟಿದ್ದಾರೆ ಅಷ್ಟೇ.
ಇನ್ನ ಮತ್ತೊಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ ಇತ್ತೀಚೆಗೆ, dharmasthala ಕ್ಕೆ ಪಾದಯಾತ್ರೆ ಹೋಗೋದು. dharmasthala ಕ್ಕೆ ಪಾದಯಾತ್ರೆ ಹೋಗಿದ ತಕ್ಷಣ ಸೌಜನ್ಯ ಕೇಸ್ಗೆ ಒಂದು ನ್ಯಾಯ ಸಿಕ್ಬಿಡುತ್ತೆ, ಬನ್ನಿ ದೊಡ್ಡ ಮಟ್ಟದಲ್ಲಿ dharmasthala ಕ್ಕೆ ಹೋಗೋಣ, ಸೌಜನ್ಯಕ್ಕೆ ನ್ಯಾಯ ಕೊಡ್ಸೋಣ ಅಂತ.
ಏನು ಗೊತ್ತಾ ಮಂಜು, ಕೆಲವೊಂದು ವೇದಿಕೆಗಳಲ್ಲಿ ಕೆಲವೊಂದು ವಿಷಯಗಳನ್ನು ಮಾತಾಡಬೇಕಾದ್ರೆ ಸೀರಿಯಸ್ ಸಬ್ಜೆಕ್ಟನ್ನು ಸೀರಿಯಸ್ ಸಬ್ಜೆಕ್ಟ್ ಥರನೇ ತೊಗೊಂಡೋಗ್ಬೇಕು. ನನಗೊಂದು ಚಾಲೆಂಜ್ ಕೊಡಿ, ನಾನು ಮಾಡ್ತೀನಿ ಅಂತ ಹೇಳಿ dharmasthala ಕ್ಕೆ ಪಾದಯಾತ್ರೆ ಹೋದ ಸೌಜನ್ಯ ಹೋರಾಟ ಹೆಂಗಾಗ್ತಾನೆ ಹೆಂಗಾಗ್ತಾನೆ
ಸಾಕಷ್ಟು ಜನ ಅದನ್ನ ಒಂಥರ ಇದ್ ಮಾಡ್ಕೊಂಡ್ಬಿಟ್ರು, ನಾವು ಹೋಗೋಣ ನಾವು ಹೋಗೋಣ.
ಅಲ್ಲ ಅಲ್ಲ ನಾನು ಸಿ ನಾನು ಹೇಳ್ತಾ ಇರೋದು ಅದೇ ಸಮೂಹ ಸನ್ನಿ, ಮತ್ತೆ ನಿಂಗೆ ಅರ್ಥ ಮಾಡಿಸ್ತಾ ಇದ್ದೀನಿ. ಅದೇ ಸಮೂಹ ಸನ್ನಿ ಅಂದ್ರೆ ಅದೇ,
ಎಸ್ ಎಸ್ ಎಸ್
ನೀ ಯಾರೋ ಮಾಡ್ತೀಯ, ನಾನು ಮಾಡ್ತೀನಿ, ಸಣ್ಣ ಸಣ್ಣ ಹುಡುಗರೆಲ್ಲ ಹೋದ್ರು.
ಅಂದ್ರೆ ಆ ಆಂಗಲ್ ನಾನು ನಿಮ್ಗೆ ಕೇಳೋದೇನಂತಂದ್ರೆ, ಪಾದಯಾತ್ರೆ ಮಾಡಿದ ತಕ್ಷಣ ಸೌಜನ್ಯ ನ್ಯಾಯ ಸಿಕ್ಬಿಡುತ್ತೆ.
ಆಮೇಲೆ ಸಿ ಹಂಗೆ ಹಂಗಂತಲ್ಲ, ಸಿ ಹೋರಾಟಗಳ ರೂಪುರೇಷೆ ಬೇರೆ ಇರುತ್ತೆ. ಈಗ ಸೌಜನ್ಯ ವಿಚಾರದಲ್ಲಿ ನಾವು ಪದೇ ಪದೇ ಕೇಳ್ತಾ ಇದ್ದೀವಿ, ಸೌಜನ್ಯ ಹೋರಾಟ ಇವರು ಸಭೆ ಮಾಡೋಕ್ಕೆ ನಿರ್ಧಾರ ಮಾಡಿದ್ರು, dharmasthala ದವ್ರು ನಿಲ್ಲಿಸ್ಬಿಟ್ರು. ಇವರೆಲ್ಲೋ ಒಂದು ಪ್ರತಿಭಟನೆ ಮಾಡೋಕ್ಕೆ ರೆಡಿ ಮಾಡಿದ್ರು, dharmasthala ದವ್ರು ನಿಲ್ಲಿಸ್ಬಿಟ್ರು. dharmasthala ದವ್ರು ನಿಲ್ಸೋದಲ್ಲ, ಕೋರ್ಟ್ ನಿಲ್ಸೋದು. ಯಾಕಂದರೆ ಸೌಜನ್ಯ ಕೇಸ್ನ ವರ್ಡಿಕ್ಟ್ ಆದಮೇಲೆ ಸೌಜನ್ಯ ವಿಚಾರದಲ್ಲಿ ಯಾರು ಸಹಿತ ಆ ಮಗುವಿನ ಫೋಟೋ ಯೂಸ್ ಮಾಡಿಕೊಂಡು ಪ್ರತಿಭಟನೆಗಳನ್ನಾಗಲಿ ಸಮಾರಂಭಗಳನ್ನಾಗಲಿ ಮಾಡಬಾರ್ದು ಅಂತಿದೆ. ಅದನ್ನು ನೀವು ಮಹೇಶ್ ತಿಮರೋಡಿ ಅವರ ಒಂದು ವಿಡಿಯೋದಲ್ಲಿ ಪೊಲೀಸ್ ಆಫೀಸರ್ ಒಬ್ಬರು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋದನ್ನು ನೀವು ನೋಡಿದ್ದೀರಾ. ಹಂಗಂದ್ರೆ ನಾವು ಪ್ರತಿಭಟನೆ ಮಾಡಬಾರ್ದಾ, ಇದು ಮಾಡಬಾರ್ದಾ ಅಂತ ಮಾತಾಡ್ತಾರೆ. ಅರ್ಥ ಆಯ್ತಾ? ಕೋರ್ಟ್ಗೆ ಹೋಗ್ಬಿಟ್ಟು ತಪ್ಪಾಯ್ತು ಅಂತಾರೆ. ಅರ್ಥ ಆಯ್ತಾ? ಕೋರ್ಟ್ ಹಾಲ್ ಬೇರೆ, ಹೊರಗಡೆ ಬೇರೆ. ನಿಶ್ಚಲ್ ಜೈನ್ ಹೆಸರು ಇವತ್ತಿಗೂ ಹೊರಗಡೆ ಹೇಳ್ತಾರೆ, ಕೋರ್ಟಲ್ಲಿ ಹೇಳಲ್ಲ ಇವರು. ಈ ಕೋರ್ಟಲ್ಲಿ ಕೋರ್ಟಲ್ಲಿ ಅವನ ಹೆಸರೇ ಸೇರಿಸಿಲ್ಲ ಇವರು. ಇವತ್ತಿಗೂ ನಿಶ್ಚಲ್ ಜೈನ್ ಎದುರುಗಡೆ ಹೆಸರನ್ನು ಮೀಡಿಯಾದಲ್ಲಿ ಕುತ್ಕೊಂಡು ಹೇಳ್ತಾರೆ, ಆದ್ರೆ ಕೋರ್ಟಲ್ಲಿ ಹೇಳಲ್ಲ. ಯಾಕಂದ್ರೆ ಕೋರ್ಟಲ್ಲಿ ಪ್ರೂವ್ ಆಗ್ಬಿಟ್ಟಿದೆ ಅವನು ಅವತ್ತಿನ ದಿನ ಅಮೆರಿಕದಲ್ಲಿದ್ದ ಅಂತ. ಅದರ is proven. ಹಾಗಾಗಿ ಕೋರ್ಟಲ್ಲಿ ಅವನ ಹೆಸರು ಎತ್ತದೇ ಇಲ್ಲ ಇವರು. ಕೋರ್ಟ್ ಒಳಗಡೆ ಏನು ನಡೆಯುತ್ತೆ ಅನ್ನೋದ್ರಲ್ಲಿ ಗೊತ್ತಾಗಲ್ವಲ್ಲ, ಅಲ್ಲೇನು ಮಾತಾಡೋದೇ ಇಲ್ಲ. ಹೊರಗಡೆ ಮಾತ್ರ ನಿಶ್ಚಲ್ ಜೈನ್ ನಿಶ್ಚಲ್ ಜೈನ್ ಅಂತ. ಇದು ಜನರನ್ನ ಯಾಮಾರಿಸೋ ತಂತ್ರ ಅಷ್ಟೇ. ಅವರಿಗೆ ನ್ಯಾಯ ಸಿಗೋದು ಬೇಕಾಗಿಲ್ಲ ಮಂಜು. ತುಂಬಾ ಕ್ಲಿಯರ್ ಆಗಿ ಹೇಳ್ಬೇಕು ಅಂತಂದ್ರೆ ಅವರಿಗೆ ಸೌಜನ್ಯಗೆ ನ್ಯಾಯ ಸಿಗೋದು ಅವ್ರಿಗೆ ಬೇಕಾಗಿಲ್ಲ. ಅವರಿಗೆ dharmasthala ವನ್ನು ಟಾರ್ಗೆಟ್ ಮಾಡೋಕೆ ಒಂದು ಉದ್ದೇಶ ಬೇಕು. ಅದಕ್ಕೊಂದು ಕಾರಣ ಸೌಜನ್ಯ ಬ್ಯಾಕಪ್. ಇದೇ ಸಮೀರ್ ಆರಂಭದ ವಿಡಿಯೋ ಮಾಡಿದಾಗ ಹೇಳಿದ್ದು, ನನ್ನ ಉದ್ದೇಶ ಸೌಜನ್ಯಗೆ ನ್ಯಾಯ ಕೊಡಿಸೋದು. ಅವನ ಲಾಸ್ಟ್ ವಿಡಿಯೋದ ಲಾಸ್ಟ್ ಲೈನ್ ಬಂದು, ನನ್ನ ಉದ್ದೇಶ ನಕಲಿ ದೇವಮಾನವನನ್ನು ಕೆಳಗಿಳಿಸೋದು. ಎಷ್ಟು ವ್ಯತ್ಯಾಸ ಇದೆ ಎರಡಕ್ಕೂ. ನಿನ್ನ ಹೋರಾಟದ ರೂಪುರೇಷೆ ಹೆಂಗೆ ಬದಲಾಗಿದೆ ನೋಡು.
ಅದ್ರ ಜೊತೆಗೆ ಲಾಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹೇಳ್ತೀರಾ, ಅಂದ್ರೆ ಅಜ್ಮೀರ್ ದರ್ಗಾ ಬಗ್ಗೆ ಒಂದು ಪ್ರಸ್ತಾಪ ಮಾಡಿ ಹೇಳ್ತೀರಾ. ಅಂದ್ರೆ ಸಾಕಷ್ಟು ಜನ ಅದಕ್ಕೂ ನಿಮ್ಗೆ ನಿಮ್ಮ ಹತ್ರ ಏನಿದೆ ಸಾಕ್ಷಿ, ಅಲ್ಲಿ ಹೋಗಿದ್ದ, ಅವ್ನ್ ಫೋನ್ ಮಾಡಿದ್ದ, ಇದು ಮಾಡಿದ್ದ ಅಂದ್ರೆ ಆ ಆಂಗಲ್ ನಲ್ಲೂ ಕೇಳಿದ್ರು. ಸೊ ನೀವು ನೀವು ಕೂಡ ಆತನ ಹೆಸರನ್ನ ತೆಗೆದುಕೊಳ್ಳದೆ ಒಬ್ಬ ಕರ್ನಾಟಕದ ಯೂಟ್ಯೂಬರ್ ಹಿಂಗ್ ಹಿಂಗ್ ಹೋಗಿದ್ದ ಇದನ್ನೆಲ್ಲ ಹೇಳಿದ್ರಿ. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದಾರೆ, ಅದನ್ನ ನೀವು ಯಾವ ತರ ಹೇಳೋದಕ್ಕೆ ಇಷ್ಟಪಡ್ತೀರಿ ಅಜ್ಮೀರ್ ದರ್ಗಾದು?
ನನ್ನ ವಿಡಿಯೋ ಡಿಸ್ಕ್ಲೈಮರ್ ನೋಡಿದ್ಯಾ?
ಎಸ್, ನೋಡಿ.
ನೋಡಿದ್ಯಾ? ಏನು ಹೇಳು?
ಅಂದ್ರೆ ಯಾರೋ ಹೇಳಿದ್ದು, ಯಾರೋ ಕೇಳಿದ್ದು ಕತೆ.
ಇಲ್ಲ, ಸಮೀರ್ ಏನ್ ಸಮೀರ್ ಡಿಸ್ಕ್ಲೈಮರ್ ಏನಿತ್ತಲ್ಲ ಅದೇ copy paste, ಹೆಂಗಾದ್ರೂ ತಗೋ ಅಷ್ಟೇ.
ಹಾಂ, copy paste. Okay ಓಕೆ
ಸಮೀರ್ ಡಿಸ್ಕ್ಲೈಮರ್ನ ಡಿಸ್ಕ್ಲೈಮರ್ ಆಸ್ it is ಅಂತ ಮತ್ತೊಂದು ಸೇರಿಸಿದ್ದೀನಿ ಲೈನ್, ಸೇಮ್ ವಿಡಿಯೋ ತೆಗೆದಲ್ಲಿ ಹಾಕ್ಬಿಟ್ಟು ವಿಡಿಯೋ ಮಾಡಿದ್ದೀನಿ, ಹೆಂಗಾದ್ರೂ ತಗೋ ನೀನು.
ಹಾಂ ಹಾಂ ಓಕೆ. ಸತ್ಯ ಅಂತಂದ್ರೆ ಸುಳ್ಳು ಅಂತ.
ಹೆಂಗ ಗುರು ಸಮೀರ್ ನಂಬ್ತಾ ಇದೆಯಲ್ಲಪ್ಪ, ಇದು ನಂಬಾಗಿದ್ರೆ ನಂಬು, ಬಿಟ್ರೆ ಬಿಡು.
ಓಕೆ, ಹಾಂ, okay, same copy paste.
Same disclaimer, same disclaimer
Okay.
as it is.
ಯಾಕೆ ಆ ಥರ ವ್ಯಕ್ತಿ ಅಲ್ಲಿ ಇದನ್ನ ಹೊಗಳದಲ್ಲನೆ, ಅಲ್ಲಿ ಇದನ್ನ ಬೈದಲ್ಲನೆ, ಇಲ್ಲಿ ಇದನ್ನ ಮಾತ್ರ ಬೈಕೊಂಡು ಯಾಕೆ ಮಾಡ್ತಿದ್ದಾನೆ ಅಂತ ನಿಮ್ಗೆ ಅನ್ಸುತ್ತೆ? ಅದು ನಿಮ್ ನಿಮ್ ಥಾಟ್ಸ್ ಅಲ್ಲಿ
ಗೊತ್ತಿಲ್ಲ ನಂಗೆ, ಯಾರೋ ಹೇಳಿದ್ರು ಪಬ್ಲಿಕ್ ಡಿಸ್ಕಷನ್ ಮಾಡಲಿ ಅಂತ ಬಿಟ್ಟೆ.
ಯಾರೋ ಮಾತಾಡಿದ್ದನ್ನ ಕೇಳಿಸ್ಕೊಂಡು ಪಬ್ಲಿಕ್ ಅಲ್ಲಿ ಆ ವಿಚಾರ
ಪಬ್ಲಿಕ್ ಡಿಸ್ಕಷನ್ ಮಾಡಲಿ, ಸತ್ಯ ಇರ್ಬೋದು ಅಂತ ಅನ್ನಿಸ್ತು, ಅದಕ್ಕೆ ಬಿಟ್ಟೆ.
ಅದು ಆಲ್ಮೋಸ್ಟ್ ಆ ವಿಡಿಯೋ ಕೂಡ ಡಿಲೀಟ್ ಆಗಿದೆ ಅಂತ ಕೇಳ್ಪಟ್ಟಿದ್ವಿ.
ಹಾಂ, ಯಾವ
ಅವರು ಅಜ್ಮೀರ್ ಹೋಗಿತ್ತು
ಅದು ಅಜ್ಮೀರ್ಗೆ ಹೋಗ್ಬೇಕು. ನಾನು ಹೇಳೋದು ಅದು ಅಷ್ಟು ಪವಿತ್ರ ಕ್ಷೇತ್ರ ಅದು ಇದು ಅಂತೆಲ್ಲ ಹೇಳಿದ್ಮೇಲೆ ಅದನ್ನೇ ಡಿಲೀಟ್ ಮಾಡಬೇಕಾಗಿತ್ತು, ಅದು ಹಂಗೆ ಇಟ್ಕೋಬೋದಿತ್ತಲ್ಲ. ಆ್ಯಂಡ್ ಮೋರ್ ಓವರ್ ನಾನು ಹೇಳೋದು, ಸಮೀರಿಂದ ಅಜ್ಮೀರ್ನ ವಿರುದ್ಧವಾಗಿ ನೆಗೆಟಿವ್ ವಿಡಿಯೋ ಮಾಡಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡಬೇಡ. ಅವನು ಅವನ ಧರ್ಮವನ್ನು ಕಾಪಾಡ್ತಾ ಇದ್ದಾನೆ, ಅವನು ಅವನ ಧರ್ಮವನ್ನು ಕಾಪಾಡ್ತಾ ಇದ್ದಾನೆ. ಇನ್ನೊಂದು ಧರ್ಮಕ್ಷೇತ್ರವನ್ನು ಹಾಳು ಮಾಡ್ತಿದ್ದಾನೆ, ಇನ್ನೊಂದು ಧರ್ಮಕ್ಷೇತ್ರವನ್ನು ಹಾಳು ಮಾಡ್ತಾರೆ.
ಹಾಳು ಮಾಡ್ತಾರೆ.
ಬೇಜಾರೇನು ಗೊತ್ತಾ, ಹಿಂದೂಗಳು ಅನ್ಸ್ಕೊಂಡವ್ರಿಗೆ ಅದು ಅರ್ಥ ಆಗ್ತಿಲ್ಲ,
ಅಂದ್ರೆ ಇಲ್ಲಿ
ಹಿಂದೂಗಳು ಅನ್ಸ್ಕೊಂಡವ್ರಿಗೆ ಅರ್ಥ ಆಗ್ತಿಲ್ಲ. ಅವನ ಅವನ ಧರ್ಮಕ್ಷೇತ್ರದಲ್ಲಿ ಇನ್ನೂರೈವತ್ತು ಜನ ರೇಪ್ ಆದ್ರು ಅವನು ಹೇಳ್ತಾನೆ, ಅದು ಯಾರೋ ಮ್ಯಾನೇಜ್ಮೆಂಟ್ ಅವ್ರು ಮಾಡಿರೋದು, ಆ ಕ್ಷೇತ್ರ ಬಹಳ ದೊಡ್ಡದು, ಬಹಳ ಪವಿತ್ರ ಕ್ಷೇತ್ರ ಅಂತ ಹೇಳ್ತಾನೆ. ಇಲ್ಲಿ ಕಾವಂದರನ್ನ ಕೆಳಗಿಳಿಸ್ತೀನಿ, ನಾನು ನಕಲಿ ದೇವಮಾನವನನ್ನ ಕೆಳಗಿಳಿಸ್ತೀನಿ, ಜೆ ಸಿ ಬಿ ತಗೊಂಬಂದು ಕಿತ್ತಾಕ್ಸ್ತೀವಿ ಅಂತೆಲ್ಲ ಇವರೆಲ್ಲ ಮಾತಾಡ್ತಾರೆ. ನಮ್ಮ ಹಿಂದೂಗಳು ಸಪೋರ್ಟ್ ಮಾಡ್ತಾರೆ. ಅಂದ್ರೆ ನಾನು ಇಲ್ಲಿ ಧರ್ಮ ತರಬೇಕು ಅಂತಿಲ್ಲ, ಬಟ್ ಮನಸ್ ಸಿ ಅವ್ರಿಗೆ ಇದೇ ಗುರು ಅದು. ಪಹಲ್ಗಾವ್ನ ಅಟ್ಯಾಕ್ ಆದಾಗ ಟೆರರಿಸ್ಟ್ಗಳು ಬಂದಿಟ್ರೆ ಪಾಪ ಇವ್ರನ್ನೆಲ್ಲ ಬ್ರೈನ್ ವಾಶ್ ಮಾಡ್ಬಿಟ್ಟು ಮಾಡ್ತಾರೆ, ಟೆರರಿಸಮ್ ಹ್ಯಾಸ್ ನೋ ರಿಲಿಜಿಯನ್ ಅಂತ ಇದೇ ಇದೇ ಸೇಮ್ ಸಮೀರ ಹೇಳಿದ್ದು. ಗೊತ್ತಿಲ್ಲ ನನ್ ಸಿ ನಮ್ಮ ಮೂರ್ಖತನ ಎಲ್ಲಿಯ ತನಕ ಹೀಗೆ ಇರುತ್ತೋ, ನಾವು ಎಲ್ಲಿಯ ತನಕ ಈ ಥರ ಸಮೂಹ ಸನ್ನಿಗೊಳಗಾಗಿ ನಂಬ್ಕೊಂಡಿರ್ತೀವೋ ಜನ ನಮ್ಮನ್ನು ನಂಬಿಸ್ತಾ ಇರ್ತಾರೆ. ನಾನು ಇಷ್ಟೇ ಈ ಕ್ಷಣಕ್ಕೂ ನಾನು ಕೇಳೋದಿಷ್ಟೇ, ಅವರಿಷ್ಟೆಲ್ಲ ಮಾತಾಡಿದ್ದಾರೆ, ಸಾಕ್ಷಿಗಳನ್ನು ಕೊಡ್ಲಿಕ್ಕೆ ಹೇಳಿ. ಸಾಕ್ಷಿ ಕೊಡಲಾಗದ ನಂಬಲಾಗದ ಮೂಲಗಳನ್ನೇ ಇವರು ಹೆಕ್ಕಿ ವಿಡಿಯೋ ಮಾಡೋದು. ಯಾಕಂತಂದ್ರೆ ಈಗ ಹೇಳ್ತೀನಿಲ್ಲ, ಹೇಗೆ ಎರಡು ಸಾವಿರದ ಮೂರನೇ ಮೂರರಲ್ಲಿ ಒಂದು ಕೆಂಪು ಕಲರ್ ಕಾರ್ ಬಂತು ನಿಲ್ತಂತೆ, ಸಾಕ್ಷಿ ಏನು ಇಲ್ಲ, ಸಾಕ್ಷಿ ಇಲ್ಲ.
ಈಗ ನಿನ್ನೆ ಜಯಂತದ್ದೊಬ್ಬ ಮನುಷ್ಯ ಎರಡ್ ಸಾವಿರದ ಮೂರಲ್ಲಿ ಒಂದು ಹೆಣ್ಮಗುನ ನಾನು ಹನ್ನೆರಡರಿಂದ ಹದಿನೈದು ವರ್ಷದವಳನ್ನ ಕೂತಿರೋದನ್ನ ನೋಡಿದೆ. ಹೋಗಿ ಏನು ಮಾಡಿದ್ರು? ಎಫ್ ಐ ಆರ್ ಮಾಡಿಲ್ಲ. ಎಫ್ ಐ ಆರ್ ಮಾಡಕ್ಕೆ ಬರಲ್ಲ, ಕ್ರಿಮಿನಲ್ ಕೇಸ್ ಬಿಡಿ, ಇಪ್ಪತ್ತ್ಮೂರು ವರ್ಷ ಆಗಿದೆ. Non cognizant report N C R ಮಾಡಿದೆ, ಎನ್ ಸಿ ಆರ್ ಆಗಿದೆ. ಏನಾಗುತ್ತಾ ಕೇಸಿಗೆ? ಅದರಲ್ಲಿ ಡಿ ಎನ್ ಎ ಸಿಗುತ್ತಾ? ಹಾಂ, ಯಾರು ಅಂತ ಗೊತ್ತಾಗುತ್ತಾ? ಇಲ್ಲ ಅಂತ ಅಂದಮೇಲೆ ಇಷ್ಟೋ ಮೂಳೆಗಳು ಸೌದೋಗ್ಬಿಡುತ್ತೆ ಇಪ್ಪತ್ತ್ಮೂರು ವರ್ಷದಲ್ಲಿ. ಬಟ್ ಇವ್ರು ಇವ್ರದ್ದು ಇವ್ರ ಪ್ರಾಪಗಂಡ ಏನು? ಜನ ನಂಬಿಸ್ಬೇಕಲ್ಲ. ಅವತ್ತು ಹದಿನೈದು ವರ್ಷದ ಹುಡುಗಿನ ಹಿಂಗೆ ಎಳ್ದಾಕಿದ್ರಂತೆ ಜನರ ಮೈಂಡಲ್ಲಿ ತುಂಬೋದು. ಅದು ಯಾವತ್ತೂ ಅದಕ್ಕೆ ಸಾಕ್ಷಿ ಸಿಗಲ್ಲ, ಅದಕ್ಕೆ ಇತ್ಯರ್ಥ ಆಗಲ್ಲ, ಅದೇನೂ ಇಲ್ಲ, ಸತ್ಯ ಸುಳ್ಳ ಏನೂ ಗೊತ್ತಾಗಲ್ಲ.
ಸಿಗೋದಕ್ಕೆ ಚಾನ್ಸ್ ಇಲ್ಲ ಅಂದ್ರೆ.
ಅಲ್ಲಲ್ಲ, ಸಿಕ್ಕಿದ್ರೆ ನಿಮ್ಗೆ ಏನು ಗೊತ್ತಾಗಲ್ಲ. ಈಗ ಎಫ್ ಎಸ್ ಎಲ್ ಎಕ್ಸ್ಪರ್ಟ್ಗಳು ಹೇಳೋ ಪ್ರಕಾರ ನೀವು ಹದಿನೈದು ವರ್ಷಕ್ಕಿಂತ ಹಳೇದಾದ್ರೆ ಅದರಲ್ಲಿ ನಿನಗೆ ಏನು ಏನು ಸೋರ್ಸ್ ಸಿಗತ್ತೆ ಸರಿ? ಆಮೇಲೆ ಇವ್ರು ಹೇಳ್ತಾರಲ್ಲ ಡಿ ಎನ್ ಎ ತೆಗಿಬೇಕು, ಡಿ ಎನ್ ಎ ಸಿಗುತ್ತೆ, ಡಿ ಎನ್ ಎ ಸಿಗುತ್ತೆ. ಆಲ್ರೆಡಿ you D R ಆಗಿರುವ ಅನಾಥ ಶವಗಳಿಂದ ಡಿ ಎನ್ ಎ ತೆಗೆದು ಮ್ಯಾಚ್ ಮಾಡಕ್ಕೆ ಅವ್ರ ಫ್ಯಾಮಿಲಿನ ಕರ್ಕೊಬರ್ಬೇಕಲ್ಲ, ಯಾರನ್ನ ಕರ್ಕೊಂಬರ್ತೀಯ? ಆಲ್ರೆಡಿ ಅನಾಥ ಶವಗಳು, ಅವತ್ತೇ ಅವ್ರ ಫ್ಯಾಮಿಲಿ ಸಿಕ್ಕಿಲ್ಲ, ಇವತ್ತು ಹೆಂಗೆ ಅವ್ರ ಫ್ಯಾಮಿಲಿ ತರ್ತೀಯ?